ಹುರಿದ ಬ್ಲ್ಯಾಕ್ ಬೆರಿಯನ್ನು ಈ ಥರ ಹಾಕಿ ಕೊಡಬಹುದು, ಅಥವಾ ದ್ರಾಕ್ಷಿ ಗೋಡಂಬಿನ ಕೂಡ ಹಾಕಿಕೊಡ್ಬಹುದು. ಬಿಸಿಯೆಲ್ಲ ಹಾಕಿದ್ರೆ ಮುಳುಗುತ್ತೆ, ತಣ್ಣಗಾದ್ಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಹಾಕಿದ್ರೆ ಸ್ವಲ್ಪ ತೇಲುತ್ತೆ. ಬೀಟ್ ಮಾಡಿದ ಕೆನೆಯಿಂದ ಅಲಂಕಾರ ಮಾಡಿದ್ದೀನಿ. poornashri srushtiಗೆ ಸ್ವಾಗತ. ಇದು ಕ್ಯಾರೆಟನ್ನ ಇವತ್ತು ಬೇಯಿಸ್ಕೊಂಡು ಅದರಲ್ಲಿ ಖೀರ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಬಹುಶಃ ಎಲ್ಲರೂ ಮಾಡ್ತಾರೆ, ನಾನು ಮಾಡೋ ವಿಧಾನ ಇವತ್ತು ನೋಡೋರಂತೆ. ಈಗ ಕ್ಯಾರೆಟು ಬೆಂದಿದೆ. ಈಗ ಇದನ್ನು ಮಿಕ್ಸಿನಲ್ಲಿ ನುಣ್ಣಗೆ ಮಾಡ್ಕೊಳ್ತೀನಿ. ಈಗ ಬಾಣಲೆಗೆ ತುಪ್ಪ ಹಾಕಿ, ಇದು ಬ್ಲೂಬೆರ್ರಿ ಅಂತ, ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಜಾಸ್ತಿ ಹುರಿಯೋದು ಬೇಡ, ಸ್ವಲ್ಪ ಬಿಸಿ ಆದರೆ ಸಾಕು. ಇಷ್ಟಾದರೆ ಸಾಕು. ಈಗ ತೆಗೆದುಬಿಡೋಣ ಇದನ್ನು. ಇನ್ನು ಸ್ವಲ್ಪ ಬಾಣಲಿಗೆ ತುಪ್ಪ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ರುಬ್ಬಿರೋದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಇದನ್ನು ಸ್ವಲ್ಪ ಹೀಗೆ ಘಮ್ಮೆನ್ನೋದ್ವರೆಗೂ ಹುರ್ಕೋಬೇಕಾಗತ್ತೆ. ಎಷ್ಟೇ ಬೇಯಿಸಿದರೂ ಕೂಡ ಈ ಈ ವಾಸನೆ ಹಸಿದ ಹಾಗೆ ನಾವು ಹಾಲಿಗೆ ಹಾಕಿದ್ರೆ ಬರೋದಿಲ್ಲ. ಅದರಿಂದ ಸ್ವಲ್ಪ ತುಪ್ಪದಲ್ಲಿ ಒಂದು ಸ್ವಲ್ಪ ಹೊತ್ತು ಹುರಿದ್ರೆ ಘಮಲು ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ಹುರಿಯೋಣ. ಈಗ ಒಂದೆರಡು ನಿಮಿಷ ಹುರಿದ್ರೆ ಚೆನ್ನಾಗಿರುತ್ತೆ. ಘಮ್ಮಂತ ಸುವಾಸನೆ ಬರ್ತಾಯಿದೆ. ಇದಕ್ಕೆ ಹಾಲು ಕಾಯಿಸಿ ಇಟ್ಕೊಂಡು ಇರ್ತೀವಲ್ವ, ತಣ್ಣಗಿರೋದಾದರೂ ಸರಿ, ಒಂದು ಅರ್ಧ ಲೀಟ್ರ್ ಕಾಲು ಲೀಟ್ರಿಗಿಂತ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೇನು ಲೆಕ್ಕ ಇಲ್ಲ, ನಿಮ್ಗೆ ಎಷ್ಟು ಗಟ್ಟಿ ಬೇಕನ್ಸುತ್ತೋ ಆ ಹದದಲ್ಲಿ ನೀವು ಮಾಡ್ಕೋಬಹುದು. ಇದನ್ನು ಹಾಕಿ ಜಾರ್ ತೊಳೆದಿದ್ದನ್ನು ಸ್ವಲ್ಪೇ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ಸುಮಾರು ಕ್ಯಾರೆಟು ಸಿಹಿ ಇದ್ದರೆ ಹಾಲು ಹಾಕಿರೋದ್ರಿಂದ ಜಾಸ್ತಿ ಸಕ್ಕರೆ ಹಿಡಿಸಲ್ಲ. ಒಂದು ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ನೋಡಿಕೊಂಡು ಸ್ವಲ್ಪ ಬೆಲ್ಲನೂ ಹಾಕ್ತೀನಿ, ಮೆದು ಬೆಲ್ಲ. ಇದು ಬೇರೆ ಥರ ಫ್ಲೇವರ್ ಕೊಡುತ್ತೆ, ಮತ್ತು ಬಣ್ಣ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದು ಕುದೀತಾ ಇರೋದಕ್ಕೆ ಚಮಚದಷ್ಟು ಬಾದಾಮಿ ಪುಡಿನ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ಲು, ಹಾಕಲೇಬೇಕಂತ ಏನೂ ಇಲ್ಲ. ಗೋಡಂಬಿ ಪುಡಿ ಬೇಕಾದರೂ ಹಾಕಬಹುದು ಅಥವಾ ಹಾಕದೇನೂ ಇರಬಹುದು. ಹುರಿಯೋದು ಇಂಪಾರ್ಟೆಂಟು, ಸ್ವಲ್ಪ ಬೆಲ್ಲ ಹಾಕೋದು ಇಂಪಾರ್ಟೆಂಟು. ಹಾಲಿಂದು ಕೆರೆಯನ್ನು ತೆಗೆದು ಸ್ವಲ್ಪ ಈ ಥರ ಗೊಟಾಯಿಸಿ, ಅಂದರೆ ಬೀಟ್ ಮಾಡಿ ಇಟ್ಕೊಳ್ತೀನಿ. ಈಗ ಇದು ಕುದೀತಾ ಇದೆ. ಈಗ ಒಲೆ ಆರಿಸಬಹುದು, ಸಾಕಾಗಿದೆ.
ಈ ಥರ ಕ್ರೀಮ್ನಿಂದ ಅಲಂಕಾರ ಮಾಡಿ ಕೊಡಬಹುದು. ಈ ರೀತಿ ಸೂಪ್ ಬೌಲಲ್ಲಿ ಕೂಡ ಹಾಕ್ಕೊಡ್ಬಹುದು. ನೋಡಿ, ದಪ್ಪ ಮೆಣಸಿನ್ಕಾಯಿ ಚೂರು ತಗೊಂಡು ಈ ಥರ ಹೀಗೆ ತುರ್ಕೊಂಡ್ರೆ ಸಣ್ಣ ತುರಿ ಬರುತ್ತೆ, ಹೀಗೆ ತುರ್ಕೊಂಡ್ರೆ ಉದ್ದ ತುರಿ ಬರುತ್ತೆ. ಆ ಥರ ಉದ್ದ ತುರಿ ಬರೋಂಗೆ ಸ್ವಲ್ಪ ಮಾಡಿಕೊಂಡು ಸ್ವಲ್ಪ ಕ್ಯಾರೆಟ್ ತುರಿನೂ ಇಟ್ಕೊಂಡಿದ್ದೀನಿ. ಇಷ್ಟೇ ಸಾಕು, ನಾನು ಸ್ವಲ್ಪ ತೋರಿಸ್ತಾ ಇರೋದ್ರಿಂದ. ಈಗ ಒಂದು ಪಾತ್ರೆಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೆ ತುರಿದು ಇಟ್ಟಿರೋ ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ ಹಾಕ್ಕೊಳ್ಳೋಣ. ಒಂದು ಸುತ್ತು ಹುರ್ಕೊಳ್ಳೋಣ ಇದನ್ನು ತುಪ್ಪದಲ್ಲಿ ಗಮ್ಮಂತ. ಒಂದು ವಿಧಾನ ತೋರಿಸಿದ್ದೀನಲ್ಲ ನಾನು, ಅದಲ್ಲದೆ ಈ ಥರನೂ ಮಾಡ್ಕೋಬೋದು. ಅದು ಮಾಮೂಲಿ ಆರ್ಡಿನರಿ ಆಗುತ್ತೆ, ಇದು ಸ್ವಲ್ಪ ಸ್ಪೆಷಲ್ ಇರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಒಂದು ಸುತ್ತು ಹುರ್ಕೊಂಡ್ರೆ ಸಾಕು, ಇಲ್ಲಾಂದರೆ ಕಮ್ಮಿ ಹುರ್ಕೊಂಡ್ರೆ ಹಾಲಲ್ಲಿ ಸ್ವಲ್ಪ ಜಾಸ್ತಿ ಬೇಯುತ್ತೆ, ಇಲ್ದಿದ್ರೆ ತುಪ್ಪದಲ್ಲಿ ಜಾಸ್ತಿ ಹುರ್ಕೊಂಡು ಮೆತ್ತಗೆ ಮಾಡ್ಕೋಬೋದು ಅಷ್ಟೇ. ಆಮೇಲೆ ನಾವು ಸ್ವಲ್ಪ ಸ್ವಲ್ಪ ಶಾವಿಗೆ ತೊಗೊಂಡಿದ್ದೀನಿ, ಸ್ವಲ್ಪ ತೋರಿಸೋದಕ್ಕೆ. ಜಾಸ್ತಿ ಮಾಡಬೇಕಾದ್ರೆ ಜಾಸ್ತಿ ಹಾಕ್ಕೋಬಹುದು. ಇದು ಬ್ಯಾಂಬಿನ ಅಂಥದ್ದಾದರೆ ಇದನ್ನೇನು ಹುರಿಯೋ ಕೆಲಸ ಇಲ್ಲ. ಇನ್ನೊಂದು ಮನೇಲಿ ಮಾಡಿರೋ ಶಾವಿಗೆ ಅಂತ ಒಂದು ಕೆಲವು ಕಡೆ ಉತ್ತರ ಕರ್ನಾಟಕದ ಕಡೆ ಸಿಗುತ್ತೆ, ಅಂಥವಾದರೆ ಸ್ವಲ್ಪ ತುಪ್ಪದಲ್ಲಿ ಸಪ್ರೇಟಾಗಿ ಹುರ್ಕೊಂಡಿರಬೇಕು. ಇದನ್ನಾದರೆ ಹಾಗೆ ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಹಾಲು ಹಾಕ್ಕೊಳ್ಳೋಣ, ಸ್ವಲ್ಪ ಹಾಲು ಹಾಕ್ಕೊಳ್ಳೋಣ. ಆಮೇಲೆ ನಾವು ಪಾಯಸನ ಇರುತ್ತಲ್ಲ, ನಾವು ಕ್ಯಾರೆಟಿನ ಖೀರು ಮಾಡಿರ್ತೀವಲ್ಲ, ಅದನ್ನೇ ಹಾಕ್ಕೋಬಹುದು. ರುಬ್ಬಿರೋದನ್ನು ಇದಕ್ಕೆ ಹಾಕ್ಕೊಂಡು ಹುರಿದಿರೋದು ಇದರಲ್ಲೇ ಹುರಿಬೋದು. ನಾನು ಮಾಡಿರೋದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಬೇಯೋಕ್ಕೋಸ್ಕರ ಇನ್ನು ಸ್ವಲ್ಪ ಹಾಲು ಹಾಕ್ಕೊಂಡಿದ್ದೀನಿ. ಹಾಲು ಇನ್ನೂ ಒಂಚೂರು ಹಿಡಿಸುತ್ತೆ ಶಾವಿಗೆ ತರಕಾರಿ ಹಾಕಿರೋದ್ರಿಂದ. ಇದನ್ನು ಮೆತ್ತಗಾಗೋವರೆಗೂ ಬೇಯಿಸ್ಕೊಂಡ್ರೆ ಸಾಕು. ಇವಾಗ ಇದು ಬೆಂದಿರುತ್ತೆ ಶಾವಿಗೆ ಮತ್ತು ಇದು ಎಲ್ಲ. ನಮ್ಗೆ ಎಷ್ಟು ಗಟ್ಟಿ ಬೇಕೋ ನೋಡಿಕೊಂಡು ಇನ್ನು ಸ್ವಲ್ಪ ಹಾಲು ಬೇಕಿದ್ದರೆ ಹಾಕ್ಕೋಬಹುದು. ಅದಕ್ಕೆ ಸ್ವಲ್ಪ ಸಕ್ಕರೆ ಕಮ್ಮಿ ಆಗುತ್ತೆ, ಅದರಿಂದ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಫಸ್ಟೇ ಇದನ್ನೇ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಇವೆಲ್ಲ ಹುರಿದು ಬಿಟ್ಟು ಇದರಲ್ಲೇ ಕ್ಯಾರೆಟ್ ಕೂಡ ಹಾಕ್ಕೊಂಡು ಹುರಿದು ಬಿಟ್ಟು ಕೊನೆಯಲ್ಲಿ ಶಾವಿಗೆ ಹಾಕ್ಕೊಂಡು ಹಾಲು ಹಾಕ್ಕೊಳ್ಳಿ, ಆವಾಗ ನಿಮ್ಗೆ ಈಸಿ ಆಗುತ್ತೆ. ಇದು ನಾನು ಒಂಥರದ್ದು ಮಾಡೋದು ತೋರಿಸಿದ ಮೇಲೆ ಇದನ್ನು ಮಾಡ್ತಾ ಇರೋದ್ರಿಂದ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಏಕೆಂದರೆ ಇದರಲ್ಲಿ ಗ್ರೀನು, ಆರೆಂಜು, ವೈಟು ಎಲ್ಲ ಕಲರ್ ಸಿಕ್ಕರೆ ಡಿಫ್ರೆಂಟ್ ಆಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಇಷ್ಟಾದರೆ ಸಕ್ಕರೆ ಕರಗಿ ಕುದಿದ್ರೆ ಸಾಕು. ನಿಮ್ಗೆ ಬೇಕಿದ್ದ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕ್ಕೊಂಡು ಅಲಂಕಾರ ಮಾಡ್ಕೋಬಹುದು ಮಾಮೂಲಾಗಿ.
ಇದು ಒಂಥರ ಹೇಳಿದ್ನಲ್ಲ, ಇದು ಕ್ಯಾಪ್ಸಿಕಮ್ ಹಾಕಿರೋದು ಗ್ರೀನ್ ಕಾಣುತ್ತೆ, ಶಾವಿಗೆ ಕಾಣುತ್ತೆ, ತಿನ್ನೋವಾಗ ಚೆನ್ನಾಗಿ ಗೊತ್ತಾಗುತ್ತೆ. ಇದಕ್ಕೆ ಬಾದಾಮಿ, ದ್ರಾಕ್ಷಿ, ಗೋಡಂಬಿ ಏನು ಬೇಕಾದರೂ ಹಾಕ್ಕೊಂಡು ಇದು ಒಂಥರ ಮಾಡ್ಬೋದು. ದಯವಿಟ್ಟು ನಿಮಗೆ ಏನು ಅನಿಸುತ್ತೆ, ನಿಮ್ಮ ನನ್ನ ಅಡುಗೆಗಳು ಇಷ್ಟ ಆಗುತ್ತಾ ಕಾಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆಗದೇ ಇದ್ದರೆ ಆಗಿಲ್ಲ ಅಂತಲೂ ತಿಳಿಸಿ, ನಾನು ಮುಂದುವರಿಯೋದಕ್ಕೆ ಸುಲಭ ಆಗುತ್ತೆ.